ಓ ಪ್ರಿಯತಮ ಕರುಣೆಯ ತೋರೆಯ, ಓ ಪ್ರಿಯತಮ ಕರುಣೆಯ ತೋರೆಯ.
ಥೂ.
ಪ್ರಿಯತಮ ಕರುಣೆಯ ತೋರೆಯ ಪ್ರಿಯತಮ.
ತೋರ್ತೀನಿ ತೋರ್ತೀನಿ, ಕರುಣೆ ತೋರ್ತೀನಿ ಅಂತ ಕನ್ಸ್ ಕಾಣ್ಕೆಂಡ್ ಕುಕ್ಕ. ಹ್ಞೂ, ಕರುಣೆಯ ತೋರೆಯ ಪಿರಿಯತಮ ಅಂತಿ. ಹ್ಞೂ, ಕನ್ಸ್ ಕಾಣಿ. ಥು.
ಅಯ್ಯೋ, ಏನೇ ಅಂದರು ಸುರೇಂದ್ರಪ್ಪ ಬದಲಾಗ ಅಂತ ಮನುಷ್ಯ ಅಲ್ಲ. ಸುರೇಂದ್ರಪ್ಪ ಬದಲಾಗಲ್ಲ. ಏನು ಮಾಡಬೇಕು? ಏನು ಮಾಡೋಣಪ್ಪ? ಬದಲಾಗಲ್ಲ. ಬದಲಾಗಲ್ಲ. ನೋಡೋಣ, ನಾವು ಬೇರೆ ಮನೆಗೆ ಬಂದಿದ್ದೀವಿ ಅಂತ ಏನಾದ್ರೂ ಮನಸ್ಸು ಚೇಂಜ್ ಮಾಡ್ಬೋದೇನೋ ಅಂದ್ಕೊಂಡೆ. ಸುರೇಂದ್ರ ಯಾಕೋ ಬದಲಾಗೋ ಥರ ಕಾಣಿಸಲ್ಲ. ಏ ಬಾರಿ ಶಶಿಕಲಮ್ಮ, ಫಸ್ಟು ನಿನ್ನ ಮಗನ್ನ ಕರ್ಕ ಬರ್ಬಾರಿ. ಬರೀ ನಮ್ಮಂತ ಕುಡ್ದು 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 ನಮ್ಮಂತಕ್ಕೆ ಬರ್ತಾನೆ ಬಾರಿ. ನನ್ನ ಮಗ ಕುಡ್ದು ಬಂದವನ? ಏನು ಹೇಳ್ತಾ ಇದೀಯಾ? ಇಲ್ಲ ಕಣೆ, ಕುಡಿಯಲ್ಲ ಅಂತ ಹೇಳೋಗಿದ್ದ. ನನಗೇನೇನು ಸುಳ್ಳು ಹೇಳಕ್ಕೇನು ಹುಚ್ಚೆ? ಬಾ ಇಲ್ಲಿ. ಬಂದು ನಮ್ಮಂತ ಕುಕ್ಕರ್ಸ್ಕೊಂಡವನೇ, ಒಳ್ಳೆ ತಿಕ್ ತಿಕ್ಲು ನಂಗೆ ಮಾತಾಡ್ತಾ ಇದ್ದಾನೆ. ಬಾ, ಫಸ್ಟು ನಿನ್ನ ಮಗನ ಕರ್ಕೊಂಬರ್ಬಾರಿ. ಫಸ್ಟ್ ನಿನ್ನ ಮಗನ ಕರ್ಕೊಬರ್ಬಾ ಇಲ್ಲಿ. ನಡಿಯಮ್ಮ, ನೋಡೋಣ ನಡಿ. ಕುಡಿಯಲ್ಲ ಅಂತ ಹೇಳೋಗಿದ್ದ, ಮಾನ ಮರ್ಯಾದಿಲ್ದಂಗೆ ತಿರ್ಗಾ ಕುಡ್ದು ಬಂದವನೇನು. ಕುಡಿಯಲ್ಲ ಕಣಮ್ಮ ಅಂತ ಹೇಳೋಗಿದ್ದ ನೋಡು, ಹಿಂಗೆ ಯಾಕೆ ಮಾಡ್ದ? ಅಯ್ಯೋ ದೇವ್ರೇ. ನಡಿ, ನೋಡೋಣ ನಡಿ. ಅಲ್ಲ, ಕುಡ್ದು ಬಂದಿರೋನು ಕುಡ್ದು ಬಂದಿರ್ಲೇಳು. ಕುಡಿದ್ರೆ ಈ ಎಲ್ಲನ ಬಿದ್ದು ಎದ್ದು ಏನಾನ ಆಗ್ಲೇಳು. ಬಂದು ನಮ್ಮಂತಕ್ಕೆ ಹಂಗೆ ಹಿಂಗೆ, ರೇಷ್ಮಾ ಆಂಟಿ ನೀನಂದ್ರೆ ನನಗೆ ಇಷ್ಟ, ನಾನು ನಿನ್ನ ಲವ್ ಮಾಡ್ತೀನಿ ಅಂತ ಹೇಳಿ ನನ್ನ ಹಿಂದೆ ಬಿದ್ದವನಿ. ಏನನ ಕಂದರು ಏನು ಅನ್ಕೊಂತಾರೆ? ಹಾಂ, ನಾನು ನಿನ್ನ ಲವ್ ಮಾಡ್ತೀನಿ ಅಂತಾನೆ. ಆ ನನ್ನ ಮಗ ನಿನ್ನ? ಏ ತಗಿ. ನನ್ನ ಮಗ ಒಳ್ಳೆ ಹುಡುಗಿ ನೋಡುತ್ತೀನಿ ಅಂತಾನೆ. ಅದು ನಿನ್ಯಾಕೆ ಸುಮ್ಮನೆ ರೇಸಮ್ಮ, ನನ್ನ ಮಗನ ಬಗ್ಗೆ ನೀನು ಇಲ್ಲ ಸಲ್ಲದೆಲ್ಲ ಹೇಳ್ಬೇಡ. ನನ್ನ ಮಗನ ಬಗ್ಗೆ ನೀನು ನಿನಗೆ ಯಾರು ಇಲ್ಲದಕ್ಕೋಸ್ಕರ ನನ್ನ ಮಗನ ಬಗ್ಗೆ ಹಂಗೆಲ್ಲ ಹೇಳ್ತಾ ಇದೀಯ. ನೀನೇ ಎಲ್ಲ ನನ್ನ ಮಗನ ಮೇಲೆ ಕಣ್ಣು ಹಾಕಿರ್ಬೇಕು, ಅದಕ್ಕೆ ಹಿಂಗೆ ಹೇಳ್ತಾ ಇದೀಯ. ನನ್ನ ಮಗ ಚೆನ್ನಾಗಿರೋ ಒಳ್ಳೆ ಹುಡುಗಿನ ಹುಡುಕ್ತೀನಿ, ಹೀರೋಯಿನ್ ಥರ ಇರ್ಬೇಕಮ್ಮ ನನ್ನ ಮದುವೆ ಆಗೋ ಹುಡುಗಿ ಅಂತ ಹೇಳಿ ಹೇಳ್ತಿದ್ದಾನು. ನಿನ್ನ ಮದುವೆ ಆಗ್ತಾನೆ ಅಂತ ಅನ್ಕೊಂಡಿದ್ಯಾ ನನ್ನ ಮಗ? ನೀನು ನಿನ್ ಲವ್ ಮಾಡ್ತಾನೆ ಅಂತಿ. ಏಯ್, ನೀನು ಫಸ್ಟು ಅಂಥವೆಲ್ಲನ ಯೋಚನೆ ಮಾಡಿದ್ಯಾ ಅನ್ನಿಸ್ತೈತೆ. ಅಂಥವೆಲ್ಲ ಬಿಟ್ಬಿಡ್ಬೇಕು ಯಾಕ, ಅಂಥವೆಲ್ಲ ನಡೆಯಲ್ಲ. ಏಯ್, ನಾನು ಯಾಕೆ ಇದು ಮಾಡೋಣ? ನಾನು ಯಾಕೆ ನಿನ್ನ ಮಗನಿಂದ ಬೀಳೋಣ? ಬಾರಿ ಫಸ್ಟ್ ನೋಡಲ್ಲಿ. ನಿನ್ನ ಮಗನ ನೋಡ್ಬಾರಿ. ಓ, ನಿನ್ನ ಮಗನ ಬಾಯಾಗೆ ಹೇಳ್ತಾ ಇದ್ದಾನೆ, ಬಾ ಕೇಳಿಸ್ಕೆ ಬಾ ಇಲ್ಲಿ. ನನ್ನಿಂದ ಬಿದ್ದವನಿ, ಹುಡುಗಿಯಿಂದ ಹೋಗೋದು ಬಿಟ್ಟು ಆಂಟಿಯಿಂದ ಬಿದ್ದವನಿ. ಬಾರಿ ನಿನ್ನ ಮಗ.
ರೇಷ್ಮಾ, ರೇಷ್ಮಾ, ರೇಷು, ರೇಷು.
ನೋಡಿ ನೋಡಿ, ನಿನ್ನ ಮಗನ್ನ ಹೆಂಗ್ ಬಡ್ಕೊಂತ ಇದ್ದಾನೆ ನನ್ನ ಮನೆ ಬಾಗ್ಲಿಗೆ ಬಂದು ಕುಕ್ಕೊಂಡು. ಏಯ್, ಇದ್ಯಾಕಲ್ಲ ಪಾಪ ಹಿಂಗ್ ಬಡ್ಕೊಂತ ಇದೀಯಾ? ಹಾಂ, ನಿನ್ಗೆ ಒಂದು ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇಲ್ವೇನೋ? ಹಾಂ, ಅದ್ಯಾಕೋ ಹಂಗೆ ಬಡ್ಕೊಂತ ಇದೀಯಾ?
ನನಗೆ ರೇಷ್ಮಾ ತುಂಬ ಇಷ್ಟ. ನಿನ್ನ ಮನೆ ಸೊಸೆ ರೇಷ್ಮಾ ಅಮ್ಮ, ರೇಷ್ಮಾ. ನಾನು ಹೇಳಿದ್ನಲ್ಲ, ನಾನು ತುಂಬ ಚೆನ್ನಾಗಿರೋ ಹುಡುಗಿನ ಹುಡುಕಿದ್ದೀನಿ ಮಮ್ಮಿ, ನಾನು ಚೆನ್ನಾಗಿರೋ ಹೀರೋಯಿನ್ ಥರ ಹುಡುಗಿನ ನಾನು ಮದುವೆ ಆಗ್ತೀನಿ ಅಂತ ನಾನು ಹೇಳ್ದೆ ತಾನೆ. ಇವಳೇ ಅವಳು ನನ್ನ ಸುಂದರಿ, ಇವಳೇ ನನ್ನ ಭಾಳ ದೇವತೆ, ಭಾಳ ಸಂಗಾತಿ, ಭಾಳ ಪ್ರೇಯಸಿ, ಭಾಳ ಪ್ರಿಯತಮೆ, ಭಾಳ ಸಂಗಾತಿ, ಹೆಂಡತಿ ಇವಳೇ ನನ್ನ ರೇಷ್ಮಾ.
ಹೊಡೆದು ಬಿಡ್ತೀನಿ ಲೋಪರ್. ಹಾಂ, ಅವಳನ್ನ ಆಂಟಿ ಆಗಿರೋಳನ್ನ ಅವಳಿಂದೆ ಬಿದ್ದವನಿ. ಏಯ್, ನಿನ್ಗೆ ಯಾರೋ ಸಿಗ್ಲಿಲ್ವಿ? ಎದ್ದಾಗ ಹೇಳೋದು ನೋಡಿರೆ ನನ್ನ ಮಗ ಎಂತಂದು ಮದುವೆ ಆಗ್ತಾಳಪ್ಪ, ಮದುವೆ ಆಗ್ತಾನಪ್ಪ ಅಮ್ಮಂಗಾತು. ಭಾಳ ಚೆನ್ನಾಗಿರೋ ಹುಡುಗಿ ನೋಡ್ತಿದ್ದೀನಮ್ಮ, ನಾನು ಮದುವೆ ಆಗಿ ಬರ್ತೀನಿ ಅಂತ ಹೇಳ್ತಿದ್ದಲ್ಲ, ಆಗ ಬಾರಪ್ಪ ಸ್ವಾಮಿ ಅಂತ ಹೇಳ್ದೆ. ಹಾಂ, ಹೇಳ್ನಿ. ಏಯ್, ಏನಿಲ್ಲ ನೋಡು. ಹಾಂ, ಸುಮ್ಮನೆ ಇರತ್ಕೊಲಿ. ನಿನ್ನ ಮಾನ ಮರ್ಯಾದೆ ಇಲ್ದಾನೆ ನಿನ್ನ ವಯಸ್ಸೆಲ್ಲಿ ಅವಳ ವಯಸ್ಸೆಲ್ಲಿ ಆಂಟಿ ಆಂಟಿ ಅಂತ ಹೇಳಿ ಆಂಟಿಯಿಂದ ಬಿದ್ದಿದಿ. ಹಾಂ, ಆಂಟಿಯಿಂದ ಬಿದ್ದವನಿ ಅಂತ ಆಡಿಕೆ ಅಣಗಿಸ್ತಾ ಎಲ್ಲಾನ. ಸುಮ್ಕಿರು ನೋಡು. ಫಸ್ಟ್ ಕರ್ಕೊಂಡೋಗಿ ಯಾರನ್ನ ಕಾಣ್ತಾರೆ ಏನಂತಾರೆ.
ನಾನು ನಿಜ ಹೇಳ್ತೀನಿ, ಈಗ ಆಲ್ಮೋಸ್ಟ್ ಎಲ್ಲ ಹುಡುಗರು ಆಂಟಿಯಿಂದಲೇ ಬಿದ್ದಿರೋದು. ನನಗೆ ಆಂಟಿ ಅಂದರೆ ಇಷ್ಟ. ಈ ಆಂಟಿ ಅಂದರೆ ನನಗೆ ತುಂಬ ಇಷ್ಟ. Aunty, aunty, aunty.
ಏನೇ ಇಬ್ಬರಿದ್ರು ನೀವು ಮಕ್ಕಳು, ನಿಮ್ಮಿಂದ ಏನು ಸುಖ ಇಲ್ಲ, ನಮ್ಮ ಮರ್ಯಾದೆ ತೆಗಿತೀರಿ. ಬಾರೋ ಎದ್ದು ನನ್ನ ಮಗನೇ, ಬಾರೋ ಬಾರ ಫಸ್ಟು. ಅಮ್ಮ, ಅಣ್ಣ ಕುಡ್ದು ಬಂದವನೇ. ಕುಡ್ದು ಬಂದು ಇವಳನ್ನ ನೀನು ನನ್ನ ಲವ್ವರು ಅಂತ ಹೇಳಿ ಇವಳಿಂದೆ ಬಿದ್ದವನಿ. ಹಾಂ, ಅಲ್ಲ ರೇಷ್ಮನಿಂದಿ ಇವಳು ಪಾಪ, ಇವಳು ನೋಡಕ ನನ್ನಿಂದ ಬಿದ್ದಿರೋದ ನಿನ್ನ ಮಗ ಅಂತ ಹೇಳಿ ಇವಳು ಬಂದಳು ಪಾಪ. ಹಾಂ, ಅವಳ ಪಾಡಿಗೆ ಅವಳು ಒಬ್ಬಳೇ ಇದ್ದಾಳೆ. ಅಲ್ಲ, ಆಂಟಿಯಿಂದ ಬಿದ್ದವನಲ್ಲ ಇವನು ಹೋಗಿ. ಏ ಅಣ್ಣ, ನಿನ್ಗೇನೋ ಬಂದೈತೆ ಆಂಟಿಯಿಂದ ಹೋಗ ಅಂಥದ್ದು? ಇವನು ಯಾವನ್ ಇವನು?
ನನಗೆ ಆಂಟಿನೇ ಇಷ್ಟ, ನನಗೆ ಆಂಟಿನೇ ಬೇಕು. ಯಾರು ಏನೇ ಹೇಳಿ ಅಷ್ಟ, ನನಗೆ ಆಂಟಿ ಬೇಕೇ ಬೇಕು.
ಕುಡ್ದು ಬರಲ್ಲ ಅಂತ ಹೇಳಿ ಲೋಪರ್ ನನ್ನ ಮಗ ಕುಡ್ದು ಬಂದು ಇಲ್ಲಿ ಇನ್ನೂ ಮಾತಾಡ್ತಾ ಇದ್ದಾನೆ. ಕುಡ್ದು ಬಂದು, ಓ ಕುಡ್ದು ಬರಬೇಡ ಅಂತ ಹೇಳಿ ಗಿಣಿಗೆ ಹೇಳ್ದಂಗೆ ಹೇಳ್ ಕಳ್ಸಿದ್ದೀನಿ, ತಿರ್ಗಾ ಕುಡ್ದು ಬಂದವನೇ.
ಯಾರು ಏನೇ ಒಯ್ಲಿ ಬಡಿಲಿ ಏನೇ ಆಗಲಿ, ನಾನು ಆಂಟಿ ಹಿಂದೆನೇ. ನನಗೆ ರೇಷ್ಮಾ ಆಂಟಿ ಬೇಕೇ ಬೇಕು.
ಅಣ್ಣ, ನಿನಗೆ ಮರ್ಯಾದೆ ಬೇಡವೇನ? ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹಾಂ, ಇದು ಬಾರೋ, ನಿನಗೆ ಎಲ್ಲ ಒಳ್ಳೆ ಹುಡುಗಿನ ತಂದು ಮದುವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಕರ್ಕೊಂಡು ಹೋಗ್ರಮ್ಮ ತಾಯಿ, ನಮ್ಮ ಮರ್ಯಾದೆ ಕಳೀತಾ ಇದ್ದಾನೆ. ಥೂ, ಇವನೇ ನಿಂತಾನಾಗಿ ಅವನೇ.
ಅಯ್ಯಯ್ಯಪ್ಪ ದೇವ್ರೆ, ನಮ್ಮ ಮರ್ಯಾದೆ ತೆಗಿಯಕ್ಕೆ ಬಂದಿಲ್ ಸೇರ್ಕೊಂಡು ನಮ್ಮ ಮರ್ಯಾದೆ ತೆಗಿತಾ ಇದ್ದಾನೆ. ಅಲ್ಲ ಕತ್ತೆ ನನ್ನ ಮಗ ಬಂದಿಲ್ ಸೇರ್ಕೊಂಡ. ಏ ನಡಿ ಹಸಿಕೆ ಕರ್ಕೊಂಡು ಹೋಗ ಮಾತಾಯಿ, ನಿನ್ನ ಮಗನ ಎಳ್ಕೊಂಡು ಹೋಗ ಹಸಿಕೆ. ನೆನ್ನೆ ನೋಡಿರ್ ಬಂದು ಕೊಚ್ಚಕ್ಕೆ ಬಿದ್ದು ಬಾಯಿಗೆ ಬಂದಂಗೆ ಮಾತಾಡ್ದ. ಹಾಂ, ರಾತ್ರಿ ಹಂಗೆ ಕುಡ್ದು ಬಂದು. ನಾನು ಬಿಡು ಅಂತೇಳಿ ಸುಮ್ಮನೆ ಇದ್ದೀನಿ. ಹಿಂಗೇನೆ ಕೈ ಹಿಂಗೆ ಅನ್ಕೊಂಡು ಹೋಗ್ತಾನೆ, ಕೈಯೆಲ್ಲ ಟಚ್ ಮಾಡ್ಕೊಂಡು. ಹಾಂ, ನಾನು ರಾತ್ರಿನೇ ಹೇಳಿದ್ದೀನಿ. ಏಯ್ ನನಗೆ ನೀನು ನೋಡು ಸರಿಯಾಗಿ ಹೋಗೋದು ಕಲಿ ಅಂತ ಹೇಳಿ. ಹಾಂ, ಬರೀ ಇಂಥ ಮಾಡೋದು ಕಲ್ತವ್ನೆ ನಿನ್ನ ಮಗ. ಒಳ್ಳೇನಲ್ಲ, ಕರ್ಕೊಂಡು ಬೈವಾಗಿಕ್ಕೆ ನಾನೇನಿಲ್ಲ, ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಇವನಿಗೆ ಇವನ ಮೇಲೆ.
ಕಂಪ್ಲೇಂಟು ಯಾಕೆ ಚಿನ್ನ, ಯಾಕೆ ಚಿನ್ನ, ಚಿನ್ನ ಚಿನ್ನ.
ಏ ಅಣ್ಣ ಬಾರೋ, ನಿನ್ಗೆ ಏನಾಗೈತೆ ಯಪ್ಪ ದೇವ್ರೇ? ನೀನು ಅಂತಾಳೇನೆ, ಇವನು ಅಂತಾನೆ, ಇಬ್ರಳು ಅಂತಾರೇನೆ. ನಾನಂತೂ ಇಲ್ಲೋಡು, ನಾನಂತೂ ಇರಲ್ಲ, ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ನಾನೇನು ಮಾಡಿದ್ನಮ್ಮ ಇವಮ್ಮ ಒಂದು? ನಾನಂತೂ ಇರಲ್ವೇ, ನಾನಂತೂ ಇರಲ್ಲ. ಹಾಂ, ಇವನು ಆಂಟಿ ಹಿಂದೆ ಬಿದ್ದವನೇ, ನೀನು ಬರೀ ಇಂಥದ್ದೇ ಮಾಡ್ತೀಯ. ಇಬ್ರಳು ಅಂತಂದ್ರೆ ನನಗೆ ಮರ್ಯಾದೆ ಇರಲ್ಲ. ಹಾಂ, ನನಗೆ ಮರ್ಯಾದೆ ಇರಲ್ಲ, ಮರ್ಯಾದೆ ಇರಲ್ಲ. ನಮ್ಮ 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 ಪಾಡಿಗೆ ನಾವು ಹೋಗ್ತೀವಿ. ನಾನು ಎಲ್ಲಾನ ಆತಿರ್ತೀನಿ, ನಾನಂತೂ ಇರಲ್ಲ, ಈ ಭೂಮಿ ಮೇಲೆ ಇರಲ್ಲ ನಾನು. ಎದ್ ನಡಿ ಹಸಿಕೆ, ಕರ್ಕೊಂಡು ಹೋಗು ಅಂದ್ರೆ ಎಮ್ಮಿನ ಬಿಟ್ಟೋದ್ಲು. ಏಯ್ ಶಶಿಕಲಮ್ಮ ಬಾರೆ, ಕರ್ಕೊಂಡು ಹೋಗಿ ನಿನ್ನ ಮಗನ್ನ.
ಯಾಕೆ ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಉಡಿದು ಯಾರಿಗೆ ಕಾದಿರುವೆ, ಓ ಓ, ಓ, ಯಾರಿಗೆ ಕಾದಿರುವೆ, ಏ ವಿಷ್ಣುಗಾಗಿ ಕಾದಿರುವೆ.
ನಾನು ನೋಡತಕ್ಕ ನೋಡಿ ಕಂಪ್ಲೇಂಟ್ ಕೊಡ್ತೀನಿ ತಡಿಯ ನನ್ನ ಮಗನೇ ನಿನಗೆ. ಹ್ಞೂ, ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ. ಕರ್ಕೊಂಡು ಹೋಗ್ತೀನಿ ಸುಮ್ಮನಿರು ಆಂಟಿ, ಕರ್ಕೊಂಡು ಹೋಗ್ತೀನಿ. ನಮ್ಮಮ್ಮ ಬೇರೆ ಮುಂಚ್ಕೊಂಡು ಬೇಜಾರು ಮಾಡ್ಕೊಂಡು ಅದೇ ಹೊತ್ತು ಕರ್ಕೊಂಡು ಹೋಗ್ತೀನಿ ಸುಮ್ಮನಿರು. ಬರ್ತಾನೆ ಅವ್ನು ಕುಡ್ದವನೆ, ಕುಡ್ದಂತಾಗ ಏನು. ಅಯ್ಯ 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 ಅಯ್ಯ, ಕುಡ್ದಿದ್ರು ಎಲ್ಲ ಜ್ಞಾನ ಮತಿ ಐತೆ, ಎಲ್ಲ ನಾವು ಮಾತಾಡೋದೆಲ್ಲ ಗೊತ್ತಾಗುತ್ತೆ. ಎಲ್ಲನ ಇದೇ ಮನೆ ಅಮ್ಮಂಗೆ ಬಂದು ನೀನು ರೇಷ್ಮಾ ಆಂಟಿನೇ ಇನ್ನು ನನಗೆ ಬೇಕು ಅಂತ ಹೇಳಿ ಮಾತಾಡ್ತಾ ಇದ್ದಾನೆ ಅಂದಮೇಲೆ ಎಲ್ಲ ಗೊತ್ತಾಗತ್ತೆ. ಮತ್ತೆ ಮಾತಾಡ್ತಾ ಇರೋದು ಅವ್ನು ಕುಡ್ದಿದ್ರೆ ಅವ್ನ ಹೊಟ್ಟೆಗಿರ್ಬೇಕು, ಕುಡ್ದಿದ್ರೆ ಅವ್ನ ಇರಬೇಕು. ನನ್ನ ಹತ್ರ ಏನು ಇವ್ನು ತೋರ್ಸಕ್ಕೆ ಬರಬೇಡ. ಹ್ಞೂ, ನನ್ನಿಂದ ಬಿದ್ದು ಎನ್ಸಕ್ಕೆ ಬಂದವನು ಇಲ್ಲಿ. ಓ, ಸುಮ್ಮನೆ ಹೋದ್ರೆ ಸರಿ ಅಣ್ಣ, ಇಂಥವೆಲ್ಲ ನಡೆಯಲ್ಲ ಅಂತ ಪಟಾಕಿ. ನಮ್ಮಮ್ಮ ಏನು ಮಾಡಿರೆ ಬೇಜಾರು ಮಾಡ್ಕೊಂಡು ಅದೇ ಹೋಗ್ಬಿಡ್ತು. ಏನಾಯ್ತೋ ಏನೋ. ನಮ್ಮಮ್ಮಗೆ ತುಂಬ ಬೇಜಾರಾಯಿತು. ನಾನು ಬೇರೆ ಇವನ ಹತ್ರ ಮಾತಾಡ್ತಿದ್ದಕ್ಕೆ ಮಹಿ ಬೆಳಗ್ಗೆನೂ ಬೇಜಾರು ಮಾಡ್ಕೊಂತು. ಇವನು ಬೇರೆ ಇವಾಗ ನಮ್ಮ ಅಣ್ಣ ಆಂಟಿ ಹಿಂದೆ ಬಿದ್ದುಬಿಟ್ಟವನೆ. ಆಂಟಿ ಹಿಂದೆ ಬಿದ್ದಿರೋದಕ್ಕೆ ನಮ್ಮಮ್ಮ ತುಂಬ ಬೇಜಾರು ಮಾಡ್ಕೊಂಡು ಹೋಯ್ತು. ಏನು ಮಾಡ್ಕೊಂತಿತ್ತು ಇದು ಹೋಗ್ತೀನಿ ಅಮ್ಮಯ್ಯ, ಎಲ್ಗೆ ಹೋತೋ ಏನೋ. ನಾನು ಇರೋದೇ ಇಲ್ಲ, ನಾನು ಏನಾರ ಮಾಡ್ಕೊಂತೀನಿ ಅಂತ ಹೋತು. ಸತ್ತೋಗ್ತೀನಿ, ನಾನು ಇರಲ್ಲ ಅಂತ ಹೇಳ್ತೈತಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.